ಅಲ್ಲಿ ಸ್ಟಿಕ್ಕರ್
ಪಿನ್ ಇದೆ.
ಪಿನ್ನು ನಾವು ಸ್ಟಿಕ್ಕರ್ ಹಾಕ್ತೀರಾ ಏನು ಹಾಕ್ತೀರಾ ಗೊತ್ತಿಲ್ಲ, ಎರಡು ಹಾಕಿರ್ಬೇಕು ಅದೇ ಥರ ಮ್ಯಾಜಿಕ್ ಅದು ರೆಡಿ ಟು ಲಾಗಿನ್
ಅದು ತೆಗೆದುಕೊಡಿ.
ವಾ ತೃಪ್ತಿನಾ? ಖುಷಿಯಿಂದ ಕರ್ಕೊಂಡು ಹೋಗಿ ಹೆಂಗ್ ಕರ್ಕೊಂಡು ಹೋಗ್ತೀರೋ ಹಂಗೆ ತೃಪ್ತಿಯಿಂದ ನಾನು ಬರ್ಬೇಕು ಮತ್ತೆ.
ಹೌದು ಅಮ್ಮ ಏನು
ಒಂದಷ್ಟು ಜಾಸ್ತಿನೇ ಇರ್ಬೇಕು, ಕಮ್ಮಿ ಇರಬಾರ್ದು ಮಗಳೇ.
ಮಾಡ್ತೀನಮ್ಮ ನಾನು
ಕೇಳಿದ್ದೆಲ್ಲ ಕೊಡ್ಬೇಕು.
ನಿಜ ಮಾಡ್ತೀನಿ.
ತೃಪ್ತಿ.
ಬೆಂಗಳೂರು ಪ್ಯಾಲೇಸ್
నీ దగ్గర ఉంటే తీసుకుంటున్నావు లేదు కదా. ಬಳೆಯಲ್ಲಿ
ಬಳೆ ಮರ್ತ್ರ ఏమో తెచ్చిడ్లేదో ఏమో ఏదో ఉండేదో ఆడే వేసేసినారు
ಅದೇ ಬಳೆ ಇಲ್ಲ ಹಾಕಿದ್ರಿ ಇಲ್ಲ ಹಾಕಿದ್ರಿ.
ಅಲ್ಲೇ ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಬಳೆ.
అమ్మకి ಹುಡು ಅಡ್ಜಸ್ಟ್ಮೆಂಟ್ ಹಾಂ ಇದೆ ಅಲ್ಲಿ
ಇದು ಮನೇಲಿ ಐತಲ್ವಾ?
ಮೂರಿಡಿ ಆಡ್ಕೊಳ್ಳೋ ಬಾಯಿಗೆಲ್ಲನೂ ಅಕ್ಕಿ ಕಾಳು ಹಾಕ್ಬಿಡೋಣ. ಹಾಕೋಣವಾ ವಿಭೂತಿ?
ಎತ್ಕೊಂಡು ಹೋಗಿದ್ರು ಆಗಲೇ ಪಕ್ಕನ
తీసుకో.
ನೀರು
ನೀರು ನೀರು.
ನೀರು ನೀರು ಅದು ಅದು ಎಲ್ಲೋಗ್ಬಿಡ್ತಾ ಇದೆ ಅಂತ ಗೊತ್ತಿಲ್ಲ.
ಎದ್ರು ಬೇಡ, ನಾ ಇದ್ದೀನಿ. ಇಷ್ಟು ದಿನ ನೀವು ಒಬ್ಳೆ, ನಾ ಇದ್ದೀನಿ ನಿನ್ ಜೊತೆಗೆ. ಬಯಸಿ ಬಯಸಿ ನನ್ನ ಮಗಳು ಇಲ್ಲಿಗೆ ಬರ್ಬೇಕಂತ ಬಂದಿದ್ದಾಳೆ, ನಾ ಬರ್ಬೇಕಂತ ಏನು ಬಂದಿಲ್ಲ. ಅಮ್ಮ ಮಹೇಶ್ವರಿ ಅಂತೆ, ಅಮ್ಮ ಮಹೇಶ್ವರಿ ಅಂತೆ, ಅಮ್ಮ ಮಹೇಶ್ವರಿ ಅಂತೆ ನೋಡ್ಬೇಕು ಅಂತ ಬಯಸಿದ್ಲು. ಇಲ್ಲಾಂದ್ರೆ ನಾನು ಬರೋಳಲ್ಲ. ಇವಾಗ ಇದನ್ನ ನೀನೇ ಹಿಡ್ಕೊ ಬರ್ಬೇಕು, ಯಾರ ಕೈಗೂ ಕೊಡ್ಬೇಡ. ನಿನ್ನ ಅಸ್ತ್ರ ನಿನ್ ಕೈಯಲ್ಲಿದ್ರೇನೆ ಒಳ್ಳೇದು.
ಹೂವು ಮುಡ್ಸ್ಬೇಕಲ್ವಾ?
ಇವಾಗ ಪೂ ದಿಶಾನ ಒಂಚೂರು
అట్లా పెడితే రాలిపోతుంది కదా ఆడవరకు ఎట్లా ఎత్తుకొస్తుంది?
ಅಲ್ಲೆಲ್ಲ ಕಟ್ ಮಾಡ್ದಂಗಿತ್ತಲ್ಲ ಈಗ ಹೂವ, ಅದೇ ಒಂಚೂರು.
ಕ್ಯಾಮ್ರಾ ಸ್ವಲ್ಪ ಒರೆಸ್ಕೊಳ್ಳಿ ಅಂಕಲ್, ಬ್ಲರ್ ಆಗಿದೆ.
ದೇವ್ರದೇ ಪರವಾಗಿಲ್ಲ
ಶರ್ಟ್ ಒರೆಸ್ಕೊಳ್ಳಿ.
నేను ఇక్కడే ఉండాలి వస్తే. కుంకుమ పడేసి వస్తామని. ಹೌದು, ಬಾ ನೀನು ಈ ಕಡೆ ಇರು.
ನೀನು
ನೀನ್ ಇಲ್ಲಿ ಬಾ.
ವಿಡಿಯೋ ವಿಡಿಯೋ ಅವನ ಹತ್ರ ಫೋನ್ ಇಸ್ಕೊ.
ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅನ್ಸ್ತದೆ ನೀನೇನಾದ್ರೂ ಅನ್ಕೋ ಆಗ್ತಾನೆ ಇಲ್ಲ.
அம்மா நாகம்மம்மா அம்மா பொய்கையில என் தாய ஆடுவதம்மா தாய தாய ஓ மயவள அம்மா மலையாள மலையாள குற்றமல்லா குற்றமல்லா அம்மா விளையாடி விளையாடி சுற்றிருந்தால் தாய தாய ஓமயவள அம்மா வாங்கிட்டா வாங்கிட்டா தப்பாதம்மா தப்பாதம்மா அம்மா வர கொடுத்தா என் தாயே விளையாதம்மா தாயே தாயே அம்மா சின்ன சின்ன என் தாயே நட நடந்து நட நடந்து அம்மா சிங்காரி என் தாயே வாரும் அம்மா அம்மா தாயே தாயே உமையவாளே அம்மா மலையாள மலையாள தேசமெல்லாம் அம்மா தேசமெல்லாம் அம்மா விளையாடி விளையாடி இருந்தாய்.
ಕುಣಿಯುವುದು ಅಮ್ಮ ಅಮ್ಮ ಏನು ಮಾಯೆಯೋ ಕಾಣೆನು ತಾಯೇ.
जातवेदसदनुभामसोममर्हति यतो विदहातवेदः सनत्पश्यति दुर्गाणि विश्वनावेमं सिन्धो दुरतदग्जः तामग्निवर्णां तमदज्वलन्त वैरोचने कर्मफलेषु दुष्टान् देवीगं शरणं प्रपद्ये सुतरविं दरदः नमः कात्यायनाय विद्महे कन्याकुमारी च देवघ तन्नो दुर्गे प्रचोदयात् यादवे सर्वभूतेषु मात्रो रूपेण समश्रिताय नमस्तस्यै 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 नमो नमः. ಸರ್ವೇ ಜನೋ ಅನುಗ್ರಹ ಸಿದ್ಧರ್ಥ ಪೂರ್ವಕೇನ ಮನಸಾ ಸಂಕಲ್ಪಿತ ಫಲಪ್ರಾಪ್ತ್ಯರ್ಥ ಪೂರ್ವಕ ಮಹಾದೇವದ ಅನುಗ್ರಹ ಸಿದ್ಧರ್ಥ ದೇವಿನಃ ಸಂಕಲ್ಪ ಪೂರ್ವಕೇನ ಪಂದ್ರಾಕ್ಷತ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಅಮ್ಮಂಗಾಕಿ ಅಮ್ಮಂಗ.
ಓಂ ಗಣಾಂಬಿಕೈ ಚ ವಿದ್ಮಹೇ ಮಹಾತವೈ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಹಿರಣ್ಯಪಾತ್ರಂ ವದಾಪೂರ್ಣಂ ದದಾದಮದವ್ಯೋದಾನೇತ ಏಕದಾ ಬ್ರಹ್ಮಣೋ ಭಾರತಂ ಏಕದೈವಂ ಯಮಾನಾಯ ತೇಜೋ ದದಾತಿಂ. ಸ್ವಪ್ರಾಕಾಶಂ ಮಹಾದೇವಂ ಸರ್ವಾನ್ ದತ್ತಂ ವಿರಾಮಾಯ್ ಸವಾಭ್ಯಾಂತರಂ ಜ್ಯೋತಾಯ್ ದೀಪೋಯಂ ಪ್ರಗೃಹ್ಯತಾಂ. ದುರ್ಗಾದೇವತಾ ಸಹಿತ ಮಹಾಗಣಪತಿರ್ದೇವತಾ ಮಹಾಗೌರರ್ದೇವತಾಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮ. ನೀರಾಜನಾನಂತರಾಯ್ ಆಜಮನಿಂ ಸಮರ್ಪಯಾಮ. ನಮಸ್ಕಾರಂ ಕರೋಮಿ. ಶಿವತಾಂ ಭಜೆ ನಮಃ ಪಾರ್ವತೇ ಪದಗ ಹರ ಹರ ಮಹಾದೇವ. ಹರ ನಮಃ ಪಾರ್ವತೇ ಪದಗ ಹರ ಹರ ಮಹಾದೇವ. ಶಂಭೋ ನಮಃ ಪಾರ್ವತೇ ಪದಗ ಹರ ಹರ ಮಹಾದೇವ. ಜೈ ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ ಕೆ ಜೈ ಬೋಲೋ ಶ್ರೀ ಮಹಾಮಾಧವ ಗೌರಿ ಮಾತಾ ಕೆ ಜೈ ಬೋಲೋ ಶ್ರೀ ದುರ್ಗಾ ಮಹೇಶ್ವರಿ ಮಾತಾ ಕೆ ರಾಮ್ ಭಜೆ ನಮಃ ಪಾರ್ವತೇ ಪದಗ ಹರ ಹರ ಮಹಾದೇವ. ಸರ್ವೇ ಜನೋ ಸುಖಿನೋ ಭವಂತು ಲೋಕಾ ಸಮಸ್ತ ಸುಖಿನೋ ಭವಂತು.
ಸರ್ವಂ ಭೂಯಾಂ.
ಕಾಳಿಕಾಂಬಾಕಿ. ಜೈ ದುರ್ಗಾ ಭವಾನಿ ಕೆ ಜೈ ಜೈ ಅಂಬಾ ಭವಾನಿ ಕೆ ಜೈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ.
ತಗೊಳ್ಳಿ ಮಂಗಳಾರತಿ ತಗೊಳ್ಳಿ.
ಜೈ.